ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಊಟದ ಜೊತೆ ನೆನೆಸ್ಕೊಳ್ಳೋಕ್ಕೆ ಅಂತ ಹಾಗಲಕಾಯಿಂದ ಒಂದು ರೆಸಿಪಿ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಅದು ಹೆಂಗೆ ಮಾಡ್ತಾರೆ ಅಂತ ನಿಮಗೂ ಗೊತ್ತಾಗಬೇಕಾ? ಹಾಗಂದರೆ ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ. ಆಯ್ತಮ್ಮ ಹಚ್ಕೊಂಡಿದ್ದು?
ಹ್ಞೂ, ಆಯ್ತಮ್ಮ ಹಚ್ಕೊಂಡಿದ್ದು.
ಇದೇನಮ್ಮ ಈ ಕಲರ್ ಐತೆ?
ಇದು ಹಣ್ಣಾಗೈತಿ.
ಏನು ಮಾಡ್ತೀಯಮ್ಮ?
ನೆಕ್ಸ್ಟ್ ಈಗ ಈ ಬಟ್ಟೆ ಒಗ್ದಿಟ್ಕೊಂಡಿದ್ದೀನಿ. ಒಗ್ದಿರೋ ಬಟ್ಟೆ ತಗೊಂಡು ಇದನ್ನು ಆರಾಕ್ತೀನಿ. ಅವು ಸ್ವಲ್ಪ ಬಾಡ್ಕೊಂಡ್ಮೇಲೆ ಮಾಡೋದು.
ಹಾಗಲಕಾಯಿ ಆರಾಕ್ಬೇಕಾ?
ಹಾಂ, ಸ್ವಲ್ಪ ಬಾಡ್ಕೋಬೇಕು ಅದು ಹಾಗಲಕಾಯಿ. ಬಾಡಿದರೆ ಚೆನ್ನಾಗಿರುತ್ತೆ.
ಬೇಕಮ್ಮ?
ಇದು ಒಂದು ದಿನ ಇರಬೇಕು, ಬೆಳಗ್ಗೆ ಹಚ್ಚಿ ಸಾಯಂಕಾಲ ತನಕ ಇರಬೇಕು. ಕಾಯಿ ತೊಳಿತಾ ಇದ್ದೀನಿ ಈ ರೆಸಿಪಿ ಮಾಡೋಕ್ಕೆ.
ರೆಸಿಪಿ ಮಾಡೋಕ್ಕೆ?
ಹಾಂ, ರೆಸಿಪಿ ಮಾಡೋಕ್ಕೆ
ರೆಸಿಪಿ
ತೊಳೆದು ಇಕ್ಕೊಂತೀನಿ ಊಟದ ಜೊತೆಗೆ ನೆನ್ಸ್ಕೊಂಬಕ್ಕೆ. ಈಗ ಎಣ್ಣೆ ಕರೆದು ಬಿಟ್ಟು ರೆಸಿಪಿ ಮಾಡ್ತೀನಿ.
ರೆಸಿಪಿ ಮಾಡ್ಬಿಡ್ತೀಯ?
ಹಾಂ, ಮಾಡ್ತೀನಿ, ನೋಡ್ತಿರು ನೀನು. ನಾನು ಹಾಕೋದೆಲ್ಲ ನೀನು ನೋಡ್ತಿರು. ನೀರು ಹೀರ್ಕೊಳಕ್ಕೆ ಹಾಕಿದ್ದೀನಿ. ಎಣ್ಣೆಗೆ ಹಾಕ್ತಿದ್ದಂಗೆ ಇದಾಗ್ತಾವಲ್ಲ ನೀರು, ಎಣ್ಣೆ ಪಟ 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 ಅಂತ ಸಿಡ್ದು ಬಿಡ್ತೈತಿ. ಅದಕ್ಕೆ ನೀರು ಹೀರ್ಕೊಳ್ಳಿ ಅಂತ ಮತ್ತೆ ಬಟ್ಟೆ ಮೇಲೆ ನೀ ಹಾಕಿದ್ದೀನಿ. ಈ ನೀರು ಹೀರ್ಕೊಂಬತ್ತಲು ಇವಾಗ ಎಣ್ಣೆ ಇಕ್ಕೊಂಡು ಎಣ್ಣೆ ಕರೆದು ಬಿಡ್ತೀನಿ. ಕರೆದು ಬಿಟ್ಟು ಅದಕ್ಕೆ ಹಾಕೋದೆಲ್ಲ ಹಾಕಿ ತೋರಿಸ್ತೀನಿ. ಇಟ್ಟಿದ್ದೀನಿ. ಎಣ್ಣೆ ಕಾಯ್ತಲು ಹಾಗಲಕಾಯಿ ಹಾಕ್ತೀನಿ. ಹಾಗೇವೆ ತೆಗಿತೀನಿ ಈಗ.
ಹಿಂಗಾದ್ಮೇಲೆ ಎತ್ಕೊಬೇಕಾ?
ಹಿಂಗಾದ್ಮೇಲೆ ಕೆಂಪಾಳ ಆದ್ಮೇಲೆ ತೆಗಿತೀನಿ ಈಗ. ಹಾಗಲಕಾಯಿ ಕರ್ದಿಕ್ಕೊಂಡಿದ್ದೀನಿ. ಈಗ ಸುಲಿದು ಜಜ್ಜಿಕೊಂಡು ಎಣ್ಣೆಗೆ ಹಾಕ್ತಿದ್ದೀನಿ.
ಸ್ವಲ್ಪ ಎಣ್ಣೆ ಹಾಕೊಂಡು.
ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಕ್ತಾ ಇದ್ದೀನಿ. ಒಂಚೂರು ಉಪ್ಪು ಹಾಕ್ತೀನಿ, ಪುಡಿ ಹಾಕ್ತೀನಿ. ಆಮೇಲೆ ಹಾಗಲಕಾಯಿ ಕರ್ದಿರೋವನ್ನ ಇದಕ್ಕೆ ಹಾಕ್ತೀನಿ. ಐತೆ, ಇನ್ನು ಇಳಿಸ್ಕೊಂತೀನಿ. ಕಡಲೆ ಬೀಜನ ಮಿಕ್ಸಿ ಜಾರ್ಗೆ ಹಾಕ್ಯಂತಿದ್ದೀನಿ.
ಹುರ್ದಿರವಮ್ಮ?
ಹ್ಞೂ, ಹುರ್ದಿರವು, ಹುರ್ದಿಟ್ಕೊಂಡಿದ್ದೀನಿ. ಈಗ ರುಬ್ಕೊಂಬಂದಿದ್ದೀನಿ ಕಡಲೆ ಬೀಜನ. ಈಗ ಇದಕ್ಕೆ ಹಾಕ್ತಿದ್ದೀನಿ ಹಾಗಲಕಾಯಿ ರೆಸಿಪಿಗೆ.
ಹಾಗಲಕಾಯ್ದು ಈ ಥರ ಮಾಡ್ಕೊಂಡು ಊಟದ ಜೊತೆಗೆ ನೆನ್ಸ್ಕೊಂಬಕ್ಕೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು 2 ದಿನ ಇಕ್ಕೊಂಡ್ರು ಏನು ಹಾಳಾಗಲ್ಲ, ಚೆನ್ನಾಗಿರುತ್ತೆ.
ಆರೋಗ್ಯ ಗುಣಗಳನ್ನು ಹೊಂದಿರುವ ಹಾಗಲಕಾಯಿಯಿಂದ ಒಂದಲ್ಲ ಒಂದು ರೀತಿ ಅಡುಗೆ ಮಾಡಿ ಊಟ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.